ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು SSC GD constable ಹುದ್ದೆಗಳಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಅದು ಕೂಡ ನಿಮ್ಮ ಫೋನ್ನಲ್ಲೇ ನೀವು ಯಾವ ರೀತಿ ಅರ್ಜಿಗಳನ್ನು ಸಲ್ಲಿಸಬೇಕು ಅನ್ನೋದನ್ನ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಸೊ ಇದು ಪುರುಷರು ಮತ್ತು ಮಹಿಳೆಯರು, SLC pass ಆದವರು, 18 ವರ್ಷ ಮೇಲ್ಪಟ್ಟವರು ಅಪ್ಲಿಕೇಶನ್ಗಳನ್ನು ಹಾಕಬಹುದು. ವಯಸ್ಸಿನ ಮಿತಿ ಬಂದ್ಬಿಟ್ಟು 18ರಿಂದ 23 ವರ್ಷದೊಳಗೆ ಅಂತ ಇದೆ. ಸೊ 23 ವರ್ಷ ಮೇಲ್ಪಟ್ಟವರು ಕೂಡ OBCದವರು 26 ವಯಸ್ಸಿನವರೆಗೂ ಹಾಕ್ಬೋದು, SC ST ಅವರು 30 ವಯಸ್ಸಿನವರೆಗೂ ಹಾಕ್ಬೋದು. ಸೊ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. 18ರಿಂದ 30 ಅಂದರೆ 26 ವರ್ಷದೊಳಗಿದ್ದವರು ಈ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. 10th complete ಆಗಿರಬೇಕು, ಪುರುಷರು ಮತ್ತು ಮಹಿಳೆಯರಾಗಿರುತ್ತೆ. ಪುರುಷರಿಗೆ ಅಂದರೆ OBC ಕ್ಯಾಂಡಿಡೇಟ್ಗೆ 100 ರುಪೀಸ್ ಫೀಸ್ ಇದೆ. ಮಹಿಳೆಯರಿಗೆ ಮತ್ತು SC ST ಅವರಿಗೆ 0 ಫೀಸ್ ಇದೆ. ಸೊ ನಿಮ್ಮ ಫೋನಲ್ಲಿ ತುಂಬ ಈಸಿಯಾಗಿ ಯಾವ ರೀತಿ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು ಮತ್ತು ಫೋಟೋ ಮತ್ತು ಸಿಗ್ನೇಚರ್ನ ಈಸಿ ಮೆಥಡಲ್ಲಿ ಯಾವ ರೀತಿ ನೀವು ಅಪ್ಲೋಡ್ ಮಾಡಬೇಕಂತಲೂ ಕೂಡ ಹೇಳ್ಕೊಡ್ತೀನಿ. ಎಷ್ಟು ಜನಕ್ಕೆ ಫೋಟೋ ಅಪ್ಲೋಡ್ ಮಾಡೋದು ಗೊತ್ತಾಗ್ತಿಲ್ಲ. ಫೋಟೋ ಅಪ್ಲೋಡ್ ಮಾಡಬೇಕಂತ ಅಂದರೆ ಪ್ಲೇಸ್ಟೋರ್ನಲ್ಲಿ ಹೋಗಿ ಮೈ SSC ಅಂತ ಒಂದು ಆ್ಯಪ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಯಾವ ರೀತಿ ಫೋಟೋ ಕ್ಯಾಪ್ಚರ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಅಪ್ಲಿಕೇಶನ್ ಹಾಕುವಾಗ ಹೇಳ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಏನಾಗತ್ತೆ ಅಂತ ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಮತ್ತೆ ಪದೇ ಪದೇ ನೋಡಬೇಕಾಗತ್ತೆ. ಸೊ ಒನ್ ಟೈಮ್ ನೀವು ಫುಲ್ ನೋಡ್ಕೊಬಿಟ್ರೆ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಈಸಿಯಾಗಿ ಅಪ್ಲಿಕೇಶನ್ ಹಾಕೊಳ್ಬೋದು. ಅಷ್ಟೇ ಅಲ್ಲದೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ government job update, scholarship update ಮತ್ತು ಹಾಗೂ ಇನ್ನಿತರ ಕಾಲೇಜಿಗೆ ಸಂಬಂಧಪಟ್ಟಿದ್ದ ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕೋದು, ಜಾಬಿಗೆ ಸಂಬಂಧಪಟ್ಟಿದ್ದ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಮತ್ತು ಅಲ್ಲಿ ನನ್ನ ನಂಬರ್ ಕೂಡ ಸಿಗುತ್ತೆ, ಕಾಲ್ ಮಾಡ್ಬೋದು. ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ, ಅಕಸ್ಮಾತ್ ಏನಾದರೂ ಗೊತ್ತಾಗಿಲ್ಲ ಅಂತ ಹೇಳ್ತಾ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನಂಥ ಚಾನಲ್ಗೆ ಬೆಳೆಸಿ ಅಂತ ಹೇಳ್ತಾ ನಾನು ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಕೊಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಫೋನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ತುಂಬ ಸಿಂಪಲಾಗಿ ಹೇಳ್ಕೊಡ್ತಿದ್ದೀನಿ. ಸೊ ಜಾಸ್ತಿ ತಡ ಮಾಡೋದು ಬೇಡ. ಓಕೆ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. Let's go.
Friends, ನಿಮ್ಮ ಫೋನ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿ, ಅಲ್ಲಿ ಜಸ್ಟ್ SSC ಅಂತ ಟೈಪ್ ಮಾಡಿ. ಸೊ ಅಲ್ಲಿ SSC ಅಂತ ಟೈಪ್ ಮಾಡಿದ್ಮೇಲೆ ಈ ರೀತಿ ಇದು ಓಪನ್ ಆಗುತ್ತೆ, ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ ಕಾಣಿಸ್ತಿರೋ SSC ಮೇಲೆ ಕ್ಲಿಕ್ ಮಾಡಿ. ಸೊ ಇದು ನ್ಯೂ SSC website ಆಗಿರುತ್ತೆ. ಓಪನ್ ಮಾಡಿದ್ರೆ ಈ ರೀತಿ ಬರಬೇಕು. ಈ ರೀತಿ ಬಂದರೆ ಮಾತ್ರ ಅದೇ ವೆಬ್ಸೈಟ್ ಆಗಿರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಕೂಡ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ಮತ್ತು ಇಲ್ಲಿ ಈ ರೀತಿ ಓಪನ್ ಆದಮೇಲೆ ಇಲ್ಲಿ ನೋಟಿಸ್ ಬೋರ್ಡ್ ಅಂತ ಇರುತ್ತೆ. ಇಲ್ಲಿ PDFಗಳನ್ನ ಬೇಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಬೋದು. GDಗೆ ಸಂಬಂಧಪಟ್ಟಿರೋದು ಮತ್ತು ಬೇರೆ ಜಾಬಿಗೆ ಸಂಬಂಧಪಟ್ಟಿರೋದೆಲ್ಲ PDFಗಳನ್ನ ಇರುತ್ತೆ. ಇಲ್ಲಿ ನೋಡ್ಕೊಂಡ್ಬಿಟ್ಟು ನೀವು ಬೇಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ಲಾಗಿನ್ ಮತ್ತು ರಿಜಿಸ್ಟರ್ ಅಂತ ಕಾಣಿಸ್ತಿದೆ ಅಲ್ವಾ, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಲಾಗಿನ್ ಮತ್ತು ರಿಜಿಸ್ಟರ್ ಕ್ಲಿಕ್ ಮಾಡಿದ್ರೆ ನೀವು ಅಕಸ್ಮಾತ್ ಏನಾದರೂ ಮುಂಚೆ ಏನಾದರೂ ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಹೊಸ ಪೋರ್ಟಲ್ನಲ್ಲಿ ID ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಫಸ್ಟ್ ಟೈಮ್ ಹಾಕ್ತಿದ್ದೀರ ಅಂತ ಅಂದರೆ ಕೆಳಗಡೆ ರಿಜಿಸ್ಟರ್ ಅಂತ ಕಾಣಿಸ್ತಿದೆ ನೋಡಿ, ರಿಜಿಸ್ಟರ್ now ಮೇಲೆ ಕ್ಲಿಕ್ ಮಾಡಿ.
ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತಿರೋತಂಗೆ ಇವಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಕಾಣಿಸ್ತಿದೆ, ಕೆಳಗಡೆ ಕಂಟಿನ್ಯೂ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿರೋತಂಗೆ ಈ ರೀತಿ ಓಪನ್ ಆಗುತ್ತೆ. ಪರ್ಸ್ನಲ್ ಡೀಟೇಲ್ಸ್ ಫಿಲಪ್ ಮಾಡೋದು. ಇಲ್ಲಿ "Do you have Aadhaar card?" ಅಂತ ಕೇಳುತ್ತೆ. ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದೆ ಅಂತ ಕೇಳುತ್ತೆ. ನೀವು ಅದನ್ನು ಎಸ್ ಅಂತ ತಗೊಳ್ಳಿ. ಎಸ್ ಅಂತ ತಗೊಂಡು ಆಧಾರ್ ಕಾರ್ಡ್ ನಂಬರ್ನ ಹಾಕಿ. ಆಮೇಲೆ ಅಲ್ಲಿ Aadhaar card 12 digit number, Aadhaar card number ಹಾಕಿ, ಕೆಳಗಡೆನೂ ಕೂಡ ಅದನ್ನೇ ಇನ್ನೊಂದು ಸಲ ಕನ್ಫರ್ಮ್ ಮಾಡಿ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ನಿಮಗೆ ಮೆಟ್ರಿಕ್ಯುಲೇಷನಲ್ಲಿ ಇರೋ, ಅಂದರೆ SLC marks ಕಾರ್ಡಲ್ಲಿ ಇರೋ ರೀತಿ ನಿಮ್ಮ ನೇಮ್ ಏನಿದೆ ಅದನ್ನು ಹಾಕಬೇಕು. ಅದೇ ರೀತಿ ಕೆಳಗಡೆನೂ ಕೂಡ ಇನ್ನೊಂದು ಸಲ ಅದೇ ನೇಮ್ನ ಕನ್ಫರ್ಮ್ ಮಾಡಿ ಟೂ ಟೈಮು. ಆಮೇಲೆ ಕೆಳಗಡೆ ಮತ್ತೆ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರೋತಂಗೆ ಇಲ್ಲಿ "Have name changed" ಅಂತ ಇದೆ, ಅದು ನೋ ಅಂತಲೇ ಇರಲಿ. ಆಮೇಲೆ ಜೆಂಡರ್ ಕೇಳುತ್ತೆ, ಮೇಲ ಫೀಮೇಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೂ ಟೈಮ್ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಡೇಟ್ ಆಫ್ ಬರ್ತ್ ಕೂಡ SLC marks ಕಾರ್ಡಲ್ಲಿ ಇರೋ ಥರ ಟೂ ಟೈಮ್ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾದರ್ ನೇಮ್ ಕೂಡ SLC marks ಕಾರ್ಡಲ್ಲಿ ಇರೋ ಥರನೇ ಎರಡು ಸಲ ಹಾಕಿ. Father name, verified father name ಈ ರೀತಿ ಎರಡೆರಡು ಸಲ ಕೇಳುತ್ತೆ, ಸೇಮ್ ಹಾಕಿ. ಆಮೇಲೆ ಮದರ್ ನೇಮ್ ಕೇಳುತ್ತೆ, ಇನ್ನೊಂದು ಸಲ ಕೇಳುತ್ತೆ, ಅದನ್ನು ಸೇಮ್ ಹಾಕಿ. ಆಮೇಲೆ ನಮ್ಮದು ಮೆಟ್ರಿಕ್ಯುಲೇಷನ್ ಬೋರ್ಡ್ ಕೇಳುತ್ತೆ. SLC ನಮ್ಮದು ಕರ್ನಾಟಕ ಬೋರ್ಡ್ ಅಲ್ವಾ? So Karnataka Secondary Education Board ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ Karnataka Secondary Education Examination Board ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ SLC registration number ಕೇಳುತ್ತೆ, ಅದನ್ನು ಕೂಡ ಟೂ ಟೈಮ್ ಎಂಟರ್ ಮಾಡಿ. ಟೂ ಟೈಮ್ ಏನಕ್ಕಂತಂದರೆ ಒಂದು ಸಲ ತಪ್ಪಿದ್ರೆ ಇನ್ನೊಂದು ಸಲ ಸರಿಯಾಗಿ ಬರಬೇಕು, ಮಿಸ್ಟೇಕ್ ಆಗಬಾರ್ದು ಅಂತ. ಆಮೇಲೆ SLC ಯಾವ ಇಯರಲ್ಲಿ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ. ಅದನ್ನು ನೀವು ಮಾರ್ಕ್ಸ್ ಕಾರ್ಡ್ ನೋಡಿ ಅಲ್ಲಿ ಎಂಟರ್ ಮಾಡಿ. ಆಮೇಲೆ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಕೇಳುತ್ತೆ. ನೀವು ಸೆಕೆಂಡ್ ಇಯರ್ ಮುಗಿಸಿ PU degree ಓದ್ತಿದ್ರೆ ಸೆಕೆಂಡ್ PUC ಅಂತ ಕೊಡಿ. ಅಕಸ್ಮಾತ್ ಡಿಗ್ರಿ ಮುಗಿಸಿದ್ರೆ ಡಿಗ್ರಿ ಅಂತ ಕೊಡಿ. ಆಮೇಲೆ ಅದಾದ ತಕ್ಷಣ ನೆಕ್ಸ್ಟ್ ಏನು ಕೇಳುತ್ತೆ ಅಂದರೆ ಫೋನ್ ನಂಬರ್ ಎಂಟರ್ ಮಾಡೋದು ಕೇಳುತ್ತೆ. ನಿಮ್ಮ ಹತ್ರ ಯಾವ್ದು ಕಾಯಂ ಯೂಸ್ ಮಾಡ್ತೀರಲ್ವ, ಅದೇ ಫೋನ್ ನಂಬರ್ ಕೊಟ್ಟು ಗೆಟ್ OTP ಕೊಟ್ಟು ಅಲ್ಲಿ OTP ಹಾಕಿ ವ್ಯಾಲಿಡ್ ಮೇಲೆ ಕ್ಲಿಕ್ ಕೊಡ್ಬೋದು. ಸೊ ಎಕ್ಸಾಂಪಲ್ ಇವಾಗ ನಾನು ಫೋನ್ ನಂಬರ್ ಹಾಕಿ ಕಾಣಿಸ್ತೀನಿ. ಇಲ್ಲಿ ಫೋನ್ ನಂಬರ್ ಹಾಕಬೇಕಾಗತ್ತೆ. ಸೊ ಫೋನ್ ನಂಬರ್ ಹಾಕಿ ಮುಂದ್ಗಡೆ ಸೆಂಡ್ OTP ಬರುತ್ತೆ. OTP ಹಾಕಿ ವೆರಿಫೈಡ್ ಕೊಟ್ಟು ಕೆಳಗಡೆ ಜಿಮೇಲ್ ಹಾಕಿ ಅದನ್ನು ಕೂಡ OTP ಹಾಕಿ, ಆಮೇಲೆ ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕಾಣಿಸ್ತಿದೆ ನೋಡಿ ನಿಮಗೆ, ಅದು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿರೋ ತಂಗೆ ಈ ರೀತಿ ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಬರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ ಒಂದು ಕಡೆ ಬರೆದಿಟ್ಕೊಳ್ಳಿ. ಸೊ ಇದೇ ರಿಜಿಸ್ಟ್ರೇಷನ್ ನಿಮ್ದು SSCದಾಗಿರುತ್ತೆ. ರಿಜಿಸ್ಟ್ರೇಷನ್ ನಂಬರ್ನ ನೀವು ಬರೆದಿಟ್ಕೊಳ್ಬೇಕಾಗಿರುತ್ತೆ. ಎಲ್ಲ ಏನಕ್ಕಂತಂದ್ರೆ ನೆಕ್ಸ್ಟ್ ಇದೇ ನಿಮಗೆ ಕಂಟಿನ್ಯೂ ಆಗೋದು. ಆಮೇಲೆ ಕೆಳಗಡೆ ಕಂಟಿನ್ಯೂ ಅನ್ನೋ ಬಟನ್ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತಿರೋ ತಂಗೆ ಈ ರೀತಿ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಇವಾಗ ಬರೆದಿಟ್ಕೊಂಡಿರೋ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಹಾಕಿ, ಪಾಸ್ವರ್ಡ್ ನಿಮ್ಮ ಫೋನಿಗೆ ಬಂದಿರುತ್ತೆ, ಆ ಪಾಸ್ವರ್ಡ್ನ ಹಾಕಿ, ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆ, ಕ್ಯಾಪ್ಚರ್ ಕೋಡ್ನ ಹಾಕಿ ಸೈನ್ ಇನ್ ಕೊಡಿ. ಸೈನ್ ಇನ್ ಕೊಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ.
ಇಲ್ಲಿ ನಿಮ್ಮದು ಓಲ್ಡ್ ಪಾಸ್ವರ್ಡ್ ಅಂದರೆ ನಿಮ್ಮ ಫೋನಿಗೆ ಏನು ಪಾಸ್ವರ್ಡ್ ಇದೆ ಬಂದಿದೆ ಅಲ್ವ, ಆ ಪಾಸ್ವರ್ಡ್ನ ಹಾಕಿ. ಆಮೇಲೆ ನ್ಯೂ ಪಾಸ್ವರ್ಡ್ ಕೇಳುತ್ತೆ. ನ್ಯೂ ಪಾಸ್ವರ್ಡ್ನ ನಿಮ್ಗೆ ಬೇಕಾಗಿರೋ ಥರ ನೆನ್ಪಿಟ್ಕೊಳ್ಳೋ ಥರ ಪಾಸ್ವರ್ಡ್ನ ಸೆಟ್ ಮಾಡಿ. ಎಕ್ಸಾಂಪಲ್ ನಿಮ್ಮ ನೇಮ್ ಹಾಕಿ @123 ಹಾಕಿ, ಇಲ್ಲಾಂದರೆ ನಿಮ್ಮ ಊರ ಹೆಸ್ರು ಹಾಕಿ @123. ಈ ರೀತಿ ನ್ಯೂ ಪಾಸ್ವರ್ಡು ಮತ್ತು ಕನ್ಫರ್ಮ್ ಪಾಸ್ವರ್ಡಲ್ಲಿ ಹೊಸದನ್ನ ಪಾಸ್ವರ್ಡ್ನ ಒಂದೇ ರೀತಿ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ನ್ಯೂ ಪಾಸ್ವರ್ಡಲ್ಲಿ ನಿಮ್ಮ ನೇಮು ಹೇಳಿದೆ ಅಲ್ವ, ಆ ರೀತಿ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಕನ್ಫರ್ಮಲ್ಲೂ ಅದನ್ನೇ ಹಾಕಿ. ಆಮೇಲೆ ಕೆಳಗಡೆ ಸೆಕ್ಯೂರಿಟಿ ಕ್ವಶನ್ ಕೇಳುತ್ತೆ. ಇದೇನಂತ ಅಂದರೆ ಅಕಸ್ಮಾತ್ ಪಾಸ್ವರ್ಡ್ ಮರೆತು ಹೋದರೆ ಈ ಸೆಕ್ಯೂರಿಟಿ ಕ್ವಶನ್ ಮೂಲಕ ತೆಗಿಬೋದು. ಆಮೇಲೆ ಇಲ್ಲಿ ಕೇಳುತ್ತೆ ನಿಮ್ಮ ಹುಟ್ಟಿದ ಊರು ಯಾವುದು, ಆಮೇಲೆ ನಿಮ್ಮ ಫೇವ್ರೇಟ್ ಮೂವಿ ಯಾವುದು, ನಿಮ್ಗೆ ಯಾವ ಥರದ್ದು ಇಷ್ಟ ಆಗುತ್ತೋ ಅದನ್ನು ಇಲ್ಲಿ ನೀವು ಎಂಟರ್ ಮಾಡಿ. ಎಂಟರ್ ಮಾಡಿ ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿ. ಆಮೇಲೆ ಪಾಸ್ವರ್ಡ್, ಹೊಸ ಪಾಸ್ವರ್ಡ್ ಏನು ಸೆಟ್ ಮಾಡಿದ್ದೀರಲ್ವ ಅದನ್ನು ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಿ. ನೀವು ಲಾಗಿನ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಅಡಿಷ್ನಲ್ ಡೀಟೇಲ್ಸು, ನಿಮ್ದು ಯಾವ ಕ್ಯಾಟಗರಿ ಕೇಳುತ್ತೆ. ಸೊ SC, ST, OBC, GM ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಟೂ ಟೈಮ್ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನ್ಯಾಷನಾಲಿಟಿ ಕೇಳುತ್ತೆ, ಸಿಟಿಸನ್ ಆಫ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಆಮೇಲೆ ಇದು ವಿಸಿಬಲ್ ಐಡೆಂಟಿಫಿಕೇಷನ್ ಮಾರ್ಕ್ ಅಂತ ಕೇಳುತ್ತೆ. ಕೈಯಲ್ಲಿ ಮುಖದಲ್ಲಿ ಮಚ್ಚೆ ಮಾರ್ಕ್ ಇದ್ದರೆ ಅದನ್ನು ಇಲ್ಲಿ ಎಂಟರ್ ಮಾಡಿ, ಇಲ್ಲ ಅಂತಂದರೆ ನಿಲ್ ಅಂತ ಹಾಕಿ. ಕೆಳಗಡೆ ಸ್ಕ್ರೋಲ್ ಮಾಡಿ ಅಡ್ರೆಸ್ ಕೇಳುತ್ತೆ. ಆಧಾರ್ ಕಾರ್ಡಲ್ಲಿ ನಿಮ್ದು ಏನು ಅಡ್ರೆಸ್ ಇದೆ ಅಲ್ವಾ, ಅದೇ ರೀತಿ ಅಡ್ರೆಸ್ಸು, ಸ್ಟೇಟು, ಡಿಸ್ಟಿಕ್ಕು, ಊರು ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಪಿನ್ ಕೋಡ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೆಸೆಂಟ್ ಇದ್ದಲ್ಲೋ ಅದನ್ನೇ ಹಾಕಿ, ಇಲ್ಲ ಅಂದರೆ ಬೇರೆ ಇದ್ದರೆ ಬೇರೆ ಹಾಕಿ. ಹಾಕ್ಬಿಟ್ಟು ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇರುತ್ತೆ, ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಬೇಕು. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ನೀವು ಕೊಟ್ಟ ತಕ್ಷಣವೇ ಈ ರೀತಿ ಸಕ್ಸಸ್ ಅಂತ ಬರುತ್ತೆ, ಡಿಕ್ಲರೇಷನ್ ಅಂತ ಬರುತ್ತೆ. ನೀವು ಕೆಳಗಡೆ ಡಿಕ್ಲರೇಷನ್ ಪ್ರಿವ್ಯೂ OTR ಅಂತ ನೋಡ್ಬೋದು. ಸೊ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರಿವ್ಯೂ OTR ಮೇಲೆ ಕ್ಲಿಕ್ ಮಾಡಿ. ಎಲ್ಲ ನಿಮ್ಮ ಡೀಟೇಲ್ಸ್ ಸರಿಯಾಗಿದೆಯಲ್ಲ ನೋಡಿಕೊಂಡು ಮೇಲ್ಗಡೆ ಮತ್ತೆ ಕ್ಲೋಸ್ ಆಪ್ಷನ್ ಇರುತ್ತೆ. ಮೇಲ್ಗಡೆ ಇಲ್ಲಿ ನೋಡಿ, ಈ ಕ್ಲೋಸ್ ಮಾಡಿಕೊಂಡು ಡಿಕ್ಲೇರ್ಡ್ ಅಂತ ಕೊಟ್ಬಿಡಿ. ಸಕ್ಸಸ್ ಅಂತ ಬರುತ್ತೆ. ಸೊ ಸಕ್ಸಸ್ ಅಂತ ಬಂದಮೇಲೆ ಈ ರೀತಿ ನಿಮ್ಮದು ಟೋಟಲ್ ಪ್ರೊಫೈಲ್ ಓಪನ್ ಆಗುತ್ತೆ. ಇವಾಗ ನೀವು GDಗೆ ಅಪ್ಲಿಕೇಶನ್ ಹಾಕಬೇಕಂತಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲಿ GD constable GD ಅಂತ ಕಾಣಿಸುತ್ತೆ. ಇಲ್ಲಿ ಅಪ್ಲೈ ಅಂತ ಕೊಡಿ. ನೀವು ಅಪ್ಲೈ ಅಂತ ಕೊಡ್ತಿದ್ದಂಗೆ ಈ ರೀತಿ ಇದು ಹೋಮ್ ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ ಫಿಲ್ ಫಾರ್ಮ್ ಅಂತ ಕೊಡಿ. ಆಮೇಲೆ ಈ ರೀತಿ ಪರ್ಸನಲ್ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಆಲ್ರೆಡಿ ಆಟೋಮೆಟಿಕ್ಲಿ ಫಿಲ್ಅಪ್ ಆಗಿರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಸೊ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಏನಿಲ್ಲ, ಸಿಂಪಲ್ ಆಗಿ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಪೇಜಲ್ಲಿ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಗೊತ್ತಿದೆ, ನಿಮ್ದು ಏನಾಗಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಆಟೋಮೆಟಿಕ್ಲಿ ಎಲ್ಲ ತಾನೇ ಫಿಲ್ ಆಗಿರುತ್ತೆ, ನೀವೇನು ಫಿಲ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಮತ್ತೊಂದು ಸಲ ಫಿಲ್ ಮಾಡೋ ಇಲ್ಲ ಅವಶ್ಯಕತೆ ಇರಲ್ಲ, ಸ್ವಲ್ಪ ವೇಟ್ ಮಾಡಿ, ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗಿರುತ್ತೆ. ನೀವೇನಿಲ್ಲ, ಲಾಸ್ಟಿಗೆ ಪರ್ಸೆಂಟೇಜ್ 10th percentage ಹಾಕೋದೊಂದೇ ಇರುತ್ತೆ. ಏನು ಪರ್ಸೆಂಟೇಜ್ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಬೇಕಿರುತ್ತೆ. ಸೊ 10ತಲ್ಲಿ ಏನು ಪರ್ಸೆಂಟೇಜ್ ಆಗಿದ್ದರೆ ಅದನ್ನೊಂದೇ ಫಿಲಪ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿರತ್ತಂಗೆ ಈ ರೀತಿ ಸಕ್ಸಸ್ ಬರುತ್ತೆ. ಸಕ್ಸಸ್ ಬಂದಾದ್ಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ಕೇಳುತ್ತೆ ಅಡಿಷ್ನಲ್ ಇನ್ಫಾರ್ಮೇಷನಲ್ಲಿ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಲ್ಮೋಸ್ಟ್ ಯಾರು ಎಕ್ಸ್ ಸರ್ವಿಸ್ ಮ್ಯಾನ್ಗಳಿರಲ್ಲ, ಅಪ್ಪಿತಪ್ಪಿ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಮೇಲೆ ನೀವೇನಾದ್ರು 23 ವರ್ಷದ ಮೇಲ್ಪಟ್ಟಿದ್ರೆ ನೋ ಅಂತ ಎಸ್ ಅಂತ ಕೊಟ್ಟು ಏಜ್ ರಿಲ್ಯಾಕ್ಸೇಷನ್ ಕೊಡಿ, ಇಲ್ಲ ಅಂತಂದರೆ ನೋ ಅಂತ ಕೊಡಿ.
23 ವರ್ಷದ ಒಳಗಿದ್ರೆ ನೋ ಅಂತ ಕೊಡಿ. 23 ವರ್ಷದ ಮೇಲಿದ್ದರೆ ಎಸ್ ಅಂತ ಕೊಟ್ಟು ಎಸ್ ಅಂತ ಕೊಡಬೇಕಾಗತ್ತೆ. ಎಕ್ಸಾಂಪಲ್ ಎಸ್ ಅಂತ ಕೊಟ್ಟು ಇಲ್ಲಿ SCನೋ SC STನೋ OBCನೋ ಏನಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪರ್ಸನಲ್ ಇನ್ಫಾರ್ಮೇಷನ್ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಸಕ್ಸಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇದು ಎಕ್ಸಾಮಿಂದ ಪ್ರಿಫರೆನ್ಸ್ ಕೇಳುತ್ತೆ, ಅಂದರೆ ಎಕ್ಸಾಮ್ ಸೆಂಟರ್ ಕೇಳುತ್ತೆ, ಯಾವ ಡಿಸ್ಟಿಕ್ ಬೇಕು ಅಂತ. ಸೊ KA ಅಂತ ಸರ್ಚ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಬರುತ್ತೆ. ಶಿವಮೊಗ್ಗ, ಬೆಂಗಳೂರು, ಬೆಳಗಾವಿ, ಮೈಸೂರು ಎಲ್ಲ ಯಾವುದು ಫಸ್ಟು, ಸೆಕೆಂಡು, ತರ್ಡು ನಿಮ್ಗೆ ಯಾವ್ದು ಬೇಕು ಅದನ್ನು ತೊಗೊಳ್ಳಿ. ಮತ್ತು ಎಕ್ಸಾಮ್ ಯಾವ ಲ್ಯಾಂಗ್ವೇಜಲ್ಲಿ ಬರುತ್ತೆ ಬರಿತೀರಾ ಅಂತ ಕೇಳುತ್ತೆ, ಕನ್ನಡ ತೊಗೊಳ್ಳಿ. ನಿಮ್ಗೆ ಇಂಗ್ಲೀಷ್ ಬೇಕಿದ್ದರೆ ಇಂಗ್ಲೀಷ್ ತೊಗೊಳ್ಳಿ. ಅದಾದಮೇಲೆ ನೆಕ್ಸ್ಟು ಏನಂತ ಕೇಳುತ್ತೆ, ನೀವು NCCದಲ್ಲಿ ಭಾಗವಹಿಸಿ ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಆಮೇಲೆ ಅಕಸ್ಮಾತ್ ನೀವೇನಾದರೂ ಸ್ಪೋರ್ಟ್ಸ್ ಗೇಮಲ್ಲಿ ಸ್ಟೇಟ್ ಲೆವೆಲೆಲ್ಲ ಹೋಗಿದ್ದೀರಾ ಅಂತ ಕೇಳುತ್ತೆ, ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಅಂತ ನೋ ಕೊಡಿ. ಡೊಮೆನಿಕಲ್ ಸ್ಟೇಟ್ ಕೇಳುತ್ತೆ, ನಮ್ದು ಕರ್ನಾಟಕ, ಸೊ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. 2 ಟೈಮ್ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದೇ ರೀತಿ ಡಿಸ್ಟಿಕ್ ಕೂಡ ಕೇಳುತ್ತೆ, ಡಿಸ್ಟಿಕ್ನು ಕೂಡ ಅದೇ ರೀತಿ ನಿಮ್ದು ಯಾವ ಡಿಸ್ಟಿಕ್ ಬರುತ್ತೆ ಅದನ್ನು ಕೂಡ 2 ಟೈಮು ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ನಮ್ಮ ಡಿಸ್ಟಿಕ್ನ ಅದನ್ನು ನೋಡಿಬಿಟ್ಟು ನಿಮ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ 2 ಟೈಮು. ಅದಾದಮೇಲೆ ಫ್ರೆಂಡ್ಸ್ ನೆಕ್ಸ್ಟ್ ಏನಿಲ್ಲ, ನೆಕ್ಸ್ಟ್ ವೆರಿ ಸಿಂಪಲ್ ಆಗಿದೆ. ನೆಕ್ಸ್ಟು ಒಂದು ಆಪ್ಷನ್ ಬರುತ್ತೆ, ಅದನ್ನು ನೋ ಅಂತ ಕೊಡಿ. ಸೊ ಇಲ್ಲಿ ಕೇಳುತ್ತೆ ಮಿಗ್ರೇಟೆಡ್ ಆಫ್ ಸ್ಟೇಟ್ಸ್ ಆಫ್, ಅದು ನೋ ಅಂತ ಕೊಡಿ. ಕೆಳಗಡೆ ಬಂದ ತಕ್ಷಣ ಪ್ರಿಫರೆನ್ಸ್ ಕೇಳುತ್ತೆ, BSF, CRPF ಅದೆಲ್ಲ, SSB, ಆಮೇಲೆ ಕೆಲವೊಂದು ಕೇಳತ್ತೆ ನೋಡಿ, ಅದಕ್ಕೆ ನೀವು ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಅದು ಎಲ್ಲಿರುತ್ತೆ ಅಂತ ಅಂದರೆ ಕೆಳಗಡೆ ಪೋಸ್ಟ್ ಡೀಟೇಲ್ಸ್ ಅಂತ ಕಾಣಿಸ್ತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ CRPF, CISF, ಆಮೇಲೆ ITBP ಎಲ್ಲ ಕಾಣಿಸುತ್ತೆ. ನೀವು ಯಾವ್ದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಾ, ಯಾವ್ದಕ್ಕೆ ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ತೀರಾ ಇಲ್ಲಿ ನೋಡ್ಕೊಂಡ್ಬಿಟ್ಟು ABCD ಅಂತ ಅಲ್ಲಿ ಹಾಕಬೇಕು. ಸೊ ಯಾವ್ದಕ್ಕೆ ಪ್ರಿಫರೆನ್ಸ್ ಕೊಡ್ತೀರಾ, ಎಕ್ಸಾಂಪಲ್ ಇಲ್ಲಿ A, ಆಮೇಲೆ ಅಕಸ್ಮಾತ್ C, D ನಮ್ಗೆ ಯಾವ್ದು ಬೇಕು, CRPF ಬೇಕು, ಆಮೇಲೆ BSF ಬೇಕು, ಯಾವ್ದು ಬೇಕು ಅದನ್ನೆಲ್ಲ ನೀವು ಎಂಟರ್ ಮಾಡ್ತಾ ಹೋಗಿ. ಕೆಳಗಡೆನೂ ಸೇಮ್ ಅದೇ ರೀತಿ ಇನ್ನೊಂದು ಸಲ ಎಂಟರ್ ಮಾಡಿ. ಆಮೇಲೆ ಎಂಟರ್ ಮಾಡಾದ್ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕೆಳಗಡೆನೂ ಅದೇ ರೀತಿ ಎಂಟರ್ ಮಾಡಬೇಕಾಗಿರುತ್ತೆ. ಮೇಲ್ಗಡೆ ಏನು ಎಂಟರ್ ಮಾಡಿದ್ದಾರೆ ಅದೇ ರೀತಿ ಕೋಡ್ಗಳನ್ನ ಕೆಳಗಡೆನೂ ಎಂಟರ್ ಮಾಡಿ. ಕೆಳಗಡೆನೂ ಎಂಟರ್ ಮಾಡಾದ್ಮೇಲೆ ಕೆಳಗಡೆ ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೇಳುತ್ತೆ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ತಿದ್ದಂಗೆ ಇವಾಗ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಕ್ಲಿಕ್ ಮಾಡಿ ಸಕ್ಸಸ್ ಅಂತ ಬರುತ್ತೆ. ಇಲ್ಲಿ ಲೈವ್ ಫೋಟೋ ಕೇಳುತ್ತೆ. ಲೈವ್ ಫೋಟೋ ಆಲ್ರೆಡಿ ಹೇಳಿದ್ದೀನಿ ಯಾವ ಆ್ಯಪ್ ಇನ್ಸ್ಟಾಲ್ ಮಾಡಬೇಕಂತ. ಇಲ್ಲಿ ನಿಮಗೆ ಕಾಣಿಸ್ಬೋದು, ಹೆಚ್ಚಾಗಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿ ಕ್ಯಾಪ್ಚರ್ ಫೋಟೋ ಅಂತ ಕೇಳುತ್ತೆ. ಸೊ ಕ್ಯಾಪ್ಚರ್ ಫೋಟೋನ ನೀವು ಈ ರೀತಿ ಮೈ SSC ಅಂತ ಈ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಬೇಕು. ಇದರಲ್ಲಿ ಆ್ಯಪ್ ಓಪನ್ ಮಾಡಿ ನಿಮ್ಮದು ರಿಜಿಸ್ಟ್ರೇಷನ್ ನಂಬರು, ಪಾಸ್ವರ್ಡ್ನು ಹಾಕಿ ಬ್ಯಾಕ್ಗ್ರೌಂಡ್ ಪ್ಲೇನ್ ಇರೋ ಥರದ್ದು ಒಂದು ಫೋಟೋ ತಕ್ಕೊಳ್ಬೇಕು. ನಿಮ್ಮ ಫೇಸ್ ಹತ್ರ ಇಟ್ಕೊಂಡು ನಿಮ್ಮ ಎದೆಯಿಂದ ಮೇಲ್ಗಡೆ ಫೋಟೋ ಬರಬೇಕು. ಆಮೇಲೆ ಫೋಟೋ ಇದು ಸಿಗ್ನೇಚರ್ ಕೇಳುತ್ತೆ. 20 KB ಒಳಗಡೆ 6x2 ಸೈಜ್ ಇರಬೇಕು. 6x2 size ಎಲ್ಲಿ ಸಿಗುತ್ತೆ ಅಂತಂದರೆ ಜಸ್ಟ್ ಕ್ರೋಮಿಗೆ ಹೋಗಿ ನೀವು ಕ್ರೋಮ್ ಓಪನ್ ಮಾಡಿ 6x2 photo size ಅಂತ ಹೊಡೆದ್ರೆ ಆಟೋಮೆಟಿಕ್ಲಿ ಅಲ್ಲಿ ಬರುತ್ತೆ. ಅಲ್ಲಿ ನಿಮ್ಮದು ಇಲ್ಲಿ ನೋಡಿ 6x2 ಅಂತ ಫೋಟೋ ಸೈಜ್ ಅಂತ ಹೊಡೀರಿ, 6x2 cm photo size ಅಂತ ಹೊಡೀರಿ, ಬರುತ್ತೆ. ಅಲ್ಲಿ ಏನಿಲ್ಲ, HPI7 ಅಂತ ಬರುತ್ತೆ. ಅದನ್ನು ಓಪನ್ ಮಾಡಿ ಅಲ್ಲಿ ನಿಮ್ಮದು ಕ್ಯಾಪ್ಚರ್ ಮಾಡಿರೋ ಫೋಟೋನ ಇಲ್ಲಿ ಸಿಗ್ನೇಚರ್ ಫೋಟೋನ ಅಪ್ಲೋಡ್ ಮಾಡಿ ನೀವು ಜಸ್ಟ್ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಸಿಗ್ನೇಚರ್ ವೆರಿ ಸಿಂಪಲಾಗಿ ಅಪ್ಲೋಡ್ ಮಾಡಿ ಆಮೇಲೆ ಫೋಟೋ ಸಿಗ್ನೇಚರ್ ಹಾಕಾದ್ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇವಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ, ಸಕ್ಸಸ್ ಅಂತ ಓಪನ್ ಆಗುತ್ತೆ. ಇವಾಗ ಎಲ್ಲ ನೀವು ಏನು ಡೀಟೇಲ್ಸ್ ಹಾಕಿದ್ದೀರ ಎಲ್ಲ ಶೋ ಆಗುತ್ತೆ. ಇಲ್ಲಿ ಎಲ್ಲ ಸರಿಯಾಗಿದೆ, ಎಲ್ಲ ಒಂದು ಸಲ ನೋಡ್ಕೊಳ್ಳಿ. ಸೊ ಎಲ್ಲ ಸರಿಯಾಗಿದೆ ಅಂತಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಮತ್ತೆ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಡಿಕ್ಲರೇಷನ್ ಮೇಲೆ ಅಗ್ರಿ ಮೇಲೆ ಕ್ಲಿಕ್ ಮಾಡಿ, ಕ್ಯಾಪ್ಚರ್ ಕೋಡ್ ಕಾಣುತ್ತೆ, ಕ್ಯಾಪ್ಚರ್ ಕೋಡ್ ಮೇಲೆ ಹಾಕಿ ಸಬ್ಮಿಟ್ ಕೊಟ್ಟರೆ ಆಯಿತು ಫ್ರೆಂಡ್ಸ್. ನೀವು ಸಬ್ಮಿಟ್ ಕೊಟ್ಟ ತಕ್ಷಣ ವೆರಿ ಸಿಂಪಲ್ಲು, ಸಬ್ಮಿಟ್ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ ನೋಡಿ, ನಾನು ಕಾಣಿಸ್ತೀನಿ ಇವಾಗ. ಸಬ್ಮಿಟ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ "Your successfully form received" ಅಂತ ಬರುತ್ತೆ, ಪ್ರಿಂಟ್ ಅಪ್ಲಿಕೇಶನ್ ಅಂತ ಬರುತ್ತೆ. ಇದು SC ST ಕ್ಯಾಂಡಿಡೇಟ್ದಾಗಿರೋ, SC ST ಮಹಿಳೆಯರಿಗಾದರೆ direct print application ಅಂತ ಬರುತ್ತೆ. OBC ಮತ್ತು GMದವ್ರಿಗಾದರೆ ಫೀಸ್ ಬರುತ್ತೆ, ಪೇ ಫೀಸ್ ಅಂತ ಬರುತ್ತೆ. ಅಲ್ಲಿ ಪೇ ಫೀಸ್ ಮಾಡಿದ ತಕ್ಷಣ ಈ ರೀತಿ ಪ್ರಿಂಟ್ ಅಪ್ಲಿಕೇಶನ್ ಬರುತ್ತೆ. ಸೊ ಅಪ್ಲಿಕೇಶನ್ನ ಪ್ರಿಂಟ್ ತಗೊಂಡು ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ಮತ್ತೇನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗಿ, ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಕಾಲ್ ಮಾಡ್ಬೋದು, ಮೆಸೇಜ್ ಮಾಡಿ ಕೂಡ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Okay, thank you friends, bye.